ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ. ಕಥೆಯ ಇಪ್ಪತ್ನಾಲ್ಕನೇ ಅಧ್ಯಾಯಕ್ಕೆ ಸ್ವಾಗತ. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಅಧ್ಯಾಯ ಇಪ್ಪತ್ನಾಲ್ಕು ಮುಂದುವರಿಯುತ್ತದೆ. ಅವಳು ಆ ರಾತ್ರಿ ಅಲ್ಲಿಯೇ ಒಂದು ಕಡೆ ಕಳೆಯೋಣ ಎಂದಳು. ಆದರೆ ನಾನು ಒಪ್ಪಲಿಲ್ಲ. ಏಕೆಂದರೆ ನಾವು ಇನ್ನೂ ಒಂದಷ್ಟು ದೂರ ಹೋಗುವುದು ಒಳ್ಳೆಯದು ಎನಿಸಿತು. ನನ್ನ ಅಭಿಪ್ರಾಯವನ್ನು ಅವಳಿಗೆ ಹೇಳಿದೆ. ಅವಳು ನನ್ನ ಸಲಹೆಗೆ ಒಪ್ಪಿ ತಾನು ಕುದುರೆ ಏರಿ ನನಗೂ ಅವಳ ಹಿಂದೆ ಕುಳಿತುಕೊಳ್ಳಲು ಹೇಳಿದಳು. ನಾನು ಅವಳ ಹಿಂದೆ ಕುಳಿತಿದ್ದೆ. ಕುದುರೆ ನಾಗಾಲೋಟದಿಂದ ಓಡುತ್ತಾ ಇತ್ತು. ಅಷ್ಟೇ ವೇಗವಾಗಿ ಸೂರ್ಯ ಸಹ ಆಕಾಶಕ್ಕೆ ತನ್ನ ಕೆಂಪನೆಯ ಬಣ್ಣದ ಅಂಕಿತ ಹಾಕಿ ಹೊರಡುವವನಿದ್ದ. ಇನ್ನು ಸೂರ್ಯ ಹೊರಟು ಹೋದರೆ ಕತ್ತಲೆಯದ್ದೇ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ನಕ್ಷತ್ರಗಳದ್ದೇ ಕಾರುಬಾರು. ನಮ್ಮ ಕುದುರೆ ಈಗ ಒಂದು ತೊರೆಯ ಮುಂದೆ ಬಂದು ನಿಂತಿತ್ತು. ಅದರ ಮುಂದೆ ಒಂದು ವಿಶಾಲವಾದ ಮರವಿತ್ತು. ಆ ತೊರೆಯ ಮುಂದೆ ಕುದುರೆ ನಿಲ್ಲಿಸಿದ ನಯನಕಾಂತಿ, ನಮಗೆ ಈ ರಾತ್ರಿ ಕಳೆಯಲು ಇದು ಯೋಗ್ಯವಾದ ಸ್ಥಳ ಎಂದಳು. ನಾನು ಅಲ್ಲ ಎಂದೆ. ನಮಗೆ ನೀರು ಹತ್ತಿರವಿದೆ, ನಾವು ನದಿಯ ದಂಡೆಯಲ್ಲಿ ಏನಾದರೂ ಮರೆ ಮಾಡಿಕೊಂಡು ಈ ರಾತ್ರಿ ಕಳೆಯೋಣ. ಅಲ್ಲಿ ನೋಡು, ಕಿತ್ತಳೆ ಹಣ್ಣಿನ ಗಿಡಗಳು ಇವೆ. ಆ ಮರದಲ್ಲಿ ಹತ್ತಿಯ ಹಣ್ಣುಗಳು ಸಹ ಇವೆ. ನಾವು ಆ ಹಣ್ಣುಗಳನ್ನು ತಿಂದು ಈ ನೀರು ಕುಡಿದು ಈ ರಾತ್ರಿ ಕಳೆದರೆ ನಾಳೆ ಹಗಲು ವಿಶಾಲವಾಗಿರುತ್ತದೆ. ಅಷ್ಟರಲ್ಲಿ ಒಂದು ನೆಲೆಯನ್ನು ನಾವು ಮಾಡಿಕೊಳ್ಳಬಹುದು. ಅವಳು ಮಾಡಿದ ಆಲೋಚನೆಯನ್ನು ನನ್ನೊಡನೆ ಹೇಳಿದಳು ನಯನಕಾಂತಿ. ನಿಮ್ಮ ಎಲ್ಲ ಆಲೋಚನೆಗಳು ಚೆನ್ನಾಗಿಯೇ ಇವೆ ರಾಜಕುಮಾರಿ. ಆದರೆ ರಾತ್ರಿ ಸಮಯ ಬೇಟೆಯಾಡುವ ಪ್ರಾಣಿಗಳು ಈ ತೊರೆಯಲ್ಲಿ ನೀರು ಕುಡಿಯಲು ಬರುತ್ತವೆ. ನಮಗೆ ಈ ಸ್ಥಳ ಸುರಕ್ಷಿತವಲ್ಲ ಎಂದೆ. ಅದಕ್ಕೆ ಅವಳು, ಅದು ನನಗೂ ಗೊತ್ತು, ನಾವು ಆ ಬೃಹತ್ ಮರದ ಮೇಲೆ ಈ ರಾತ್ರಿಯ ನೆಲೆ ಮಾಡಿಕೊಳ್ಳೋಣ ಎಂದು ಹೇಳಿದಳು. ನಾನು ಆಗಲಿ ಎಂದು ಒಪ್ಪಿಕೊಂಡೆ. ನನ್ನನ್ನು ಕುದುರೆಯಿಂದ ಕೆಳಗೆ ಇಳಿಸಿದ ನಯನಕಾಂತಿ ತಾನೂ ಸಹ ಕುದುರೆಯಿಂದ ಕೆಳಗಿಳಿದು ಕುದುರೆಯನ್ನು ಒಂದು ಮರಕ್ಕೆ ಕಟ್ಟಿಹಾಕಿ, ನೀನು ನಮ್ಮ ಮೂವರಿಗೂ ಸಾಕಾಗುವಷ್ಟು ಹಣ್ಣುಗಳನ್ನು ಕಿತ್ತುಕೊಂಡು ಬಾ, ಅಷ್ಟರಲ್ಲಿ ನಾನು ನೆಲೆ ಸಿದ್ಧ ಮಾಡುತ್ತೇನೆ ಎಂದು ಹೇಳಿ ತಾನು ಆ ಮರದ ಕೆಳಗೆ ನಿಂತು ಮರವನ್ನೇ ವೀಕ್ಷಿಸತೊಡಗಿದಳು. ನಾನು ಎಷ್ಟು ಬೇಗ ಹೋದೆನೋ ಅಷ್ಟು ಬೇಗನೆ ಒಂದು ತಾವರೆ ಎಲೆಯ ತುಂಬ ಹಣ್ಣುಗಳನ್ನು ಕಿತ್ತುಕೊಂಡು ಬಂದೆ.
ನಾನು ಬರುವಷ್ಟರಲ್ಲಿ ನಯನಕಾಂತಿ ಮರದ ಮೇಲೆ ಒಣಗಿದ ಮರದ ರೆಂಬೆಗಳನ್ನು ಕಡಿದುಕೊಂಡು ಒಂದು ಒಳ್ಳೆಯ ಮನೆಯನ್ನೇ ಮಾಡಿದ್ದಳು. ಕುದುರೆಯನ್ನು ಅವಳು ಮನೆ ನಿರ್ಮಿಸಿದ್ದ ಮರದ ಬೊಡ್ಡೆಗೆ ಕಟ್ಟಿ ಸುತ್ತಲೂ ಮರದ ಎಲೆಯ ತರಗುಗಳು ಮತ್ತು ಒಣಗಿದ ಪುರುಳೆ ಮರದ ತುಂಡುಗಳನ್ನು ಹಾಕಿ ತಂದು ಇಟ್ಟಿದ್ದಳು. ನಾನು ಅವಳು ಮಾಡಿದ್ದ ತಯಾರಿ ನೋಡಿ ಮೂಗಿನ ಮೇಲೆ ಬೆರಳಿಟ್ಟುಕೊಂಡೆ. ಮರದ ಮೇಲಿದ್ದ ನಯನಕಾಂತಿ, ಬೇಗ ಮರ ಹತ್ತಿ ಬಾ, ನನಗೂ ಹಸಿವಾಗುತ್ತಾ ಇದೆ ಎಂದು ಹೇಳಿದಳು. ಅವಳ ಧ್ವನಿ ಇನ್ನೂ ಸಹ ತಾನು ರಾಜಕುಮಾರಿ ಎಂಬ ಅಭಿಮಾನವನ್ನು ಬಿಟ್ಟೇ ಇರಲಿಲ್ಲ. ಆದರೆ ನಾನು ಮೊದಲು ಕುದುರೆಗೆ ಹಣ್ಣುಗಳನ್ನು ತಿನ್ನಲು ಕೊಟ್ಟು ಕುದುರೆಯ ಸುತ್ತ ಒಣಗಿದ ತರಗುಗಳಿಗೆ ಬೆಂಕಿ ಹತ್ತಿಸಿ ಮರ ಏರಿ ಅವಳು ನಿರ್ಮಿಸಿದ್ದ ಆ ನೆಲೆ, ಅಂದರೆ ಆ ರಾತ್ರಿಯ ನಮ್ಮ ಮನೆಯನ್ನು ವೀಕ್ಷಿಸಿದೆ. ಆದರೆ ಅವಳು ನಾನು ತೆಗೆದುಕೊಂಡು ಹೋಗಿದ್ದ ಹಣ್ಣುಗಳನ್ನು ಗಬಗಬನೆ ತಿನ್ನತೊಡಗಿದಳು. ನಾನು ಕೇಳಿದೆ, ರಾಜಕುಮಾರಿ, ಏನಿದು? ನನ್ನ ಮಾತುಗಳನ್ನು ತುಂಡರಿಸಿ ಅವಳು ಹೇಳಿದಳು, ನನಗೆ ಮರದ ರೆಂಬೆಯನ್ನು ಅಪ್ಪಿಕೊಂಡು ನಿದ್ರೆ ಮಾಡುವ ಅಭ್ಯಾಸ ಇದೆ ಎಂದು ತಮಗೆ ಗೊತ್ತಿರಬಹುದು ಎಂದು ನಸುನಗುತ್ತಾ ಹೇಳಿದೆ. ಅವಳು ಹಣ್ಣುಗಳನ್ನು ಮುಕ್ಕುತ್ತಾ, ಈ ರಾತ್ರಿ ನಿನಗೆ ಅಂತಹ ಪ್ರಮೇಯವಿಲ್ಲ, ನಾನು ನೆಲೆಯನ್ನು ನಿರ್ಮಾಣ ಮಾಡಿದ್ದೇನೆ ಎಂದು ಹೇಳಿದಳು. ನೀವು ಮಾಡಿದ ನೆಲೆಯ ಒಳಗೆ ನೀವು ಮಲಗಿ, ನಾನು ಕುದುರೆಯನ್ನು ನೋಡಿಕೊಂಡು ಮರದ ರೆಂಬೆಯನ್ನು ಅಪ್ಪಿ ಮಲಗುತ್ತೇನೆ ಎಂದು ಹೇಳಿದೆ. ಬೇಡ, ನಾವಿಬ್ಬರೂ ನೆಲೆಯ ಒಳಗೆಯೇ ಮಲಗೋಣ ಎಂದು ಹೇಳಿದ ನಯನಕಾಂತಿ ನನಗೆ ತಿನ್ನಲು ಹಣ್ಣು ಕೊಟ್ಟಳು. ನಾನು ಹಣ್ಣು ತಿನ್ನುತ್ತಾ, ನಾನು ಪರಸ್ತ್ರೀಯ ಸಂಗಡ ಒಂದು ಕೋಣೆಯ ಒಳಗೆ ಮಲಗಲಾರೆ ಎಂದು ಹೇಳಿದೆ. ನಾನು ಪರಸ್ತ್ರೀ ನಿಜ, ಆದರೆ ನಿನಗೆ ಸ್ವಸ್ತ್ರೀ ಇದ್ದಾಳೆಯೇ ಎಂದು ಕೇಳಿ ನಯನಕಾಂತಿ ಕಿಲಕಿಲ ನಕ್ಕಳು. ಅವಳು ಕೇಳಿದ ಪ್ರಶ್ನೆಗೆ ನನಗೆ ಉತ್ತರ ಕೊಡುವಾಗ ಕೋಪ ಬಂದರೂ ಹೇಳಿದೆ. ಮತ್ತೊಂದು ಹಣ್ಣು ತಿನ್ನುತ್ತಾ, ನನಗೆ ಸ್ವಸ್ತ್ರೀ ಇಲ್ಲದೇ ಇರಬಹುದು, ಆದರೆ ಪರಸ್ತ್ರೀ ನೀವು ನನ್ನ ಸಂಗಡ ಒಬ್ಬಂಟಿಯಾಗಿ ಇದ್ದೀರಲ್ಲ ಎಂದು ಕೇಳಿದೆ. ಸ್ವಲ್ಪ ಹೊತ್ತು ಆಲೋಚಿಸಿದ ನಯನಕಾಂತಿ, ನೋಡು, ನನ್ನ ಮಾತು ಕೇಳು, ನಾವಿಬ್ಬರೂ ಜೊತೆಯಲ್ಲಿ ಇರುವವರೆಗೆ ನಮ್ಮಿಬ್ಬರ ಮಧ್ಯೆ ಲಿಂಗ ತಾರತಮ್ಯ ಇಲ್ಲ ಎಂದಳು ನನ್ನನ್ನು ನೋಡಿ ಕಣ್ಣು ಮಿಟುಕಿಸುತ್ತಾ. ಅವಳು ತುಂಬ ಚೆನ್ನಾಗಿ ನೆಲೆ ಮಾಡಿದ್ದಳು. ನೀವೆಲ್ಲ ಹೇಳಬಹುದು, ನೆಲದ ಮೇಲೆ ಇಲ್ಲದ ಮರದ ಮೇಲಿನ ನೆಲೆ ಎಂತಹ ನೆಲೆ ಎಂದು. ಆದರೆ ನಮಗೆ ಯಾವುದು ಆಶ್ರಯ ಕೊಡುತ್ತದೋ ಅದೇ ನಮ್ಮ ನೆಲೆ. ನಯನಕಾಂತಿಯೋ ತುಂಬ ಚೆನ್ನಾಗಿಯೇ ನೆಲೆಯನ್ನು ನಿರ್ಮಿಸಿದ್ದಳು. ಎರಡು ದೊಡ್ಡ ಕೊಂಬೆಗಳ ಮೇಲೆ ಅಡ್ಡಲಾಗಿ ಅಟ್ಟಣಿಗೆಯಂತೆ ಕಟ್ಟಿ ಮೇಲೆ ಗರಿಗಳಿಂದ ಮುಚ್ಚಿ ಒಂದು ತಾತ್ಕಾಲಿಕ ನೆಲೆ ನಿರ್ಮಿಸಿದ್ದಳು. ಆದರೆ ಆ ನೆಲೆಯಲ್ಲಿ ಏನಿಲ್ಲ ಎಂದರೂ ಒಂದು ಋತು ಕಳೆಯುವವರೆಗೆ ನೆಲೆಸಬಹುದಾಗಿತ್ತು.
ಇಬ್ಬರೂ ಸಹ ಮಲಗುವಷ್ಟು ಸ್ಥಳಾವಕಾಶವೂ ಇತ್ತು. ಆದರೆ ನಮಗೆ ಹೊದೆಯಲು ಏನೂ ಇರಲಿಲ್ಲ. ಆದರೆ ನಮಗೆ ಹೊದೆಯಲು ಬೇಡ ಎನ್ನುವಷ್ಟು ಮರಗಳ ದಟ್ಟಣೆ ಇದ್ದಿದ್ದರಿಂದ ಚಳಿಯಾಗುವ ಆತಂಕ ಇರಲಿಲ್ಲ. ಕೆಳಗೆ ಬೆಂಕಿ ಹಾಕಿದ್ದ ಪರಿಣಾಮ ನಮ್ಮ ನೆಲೆ ಬೆಚ್ಚಗೆ ಇತ್ತು ಎನ್ನಬಹುದು. ಮರದ ಕೆಳಗೆ ಕುದುರೆ ಬೆಂಕಿಯ ಬೆಚ್ಚನೆಯ ಅನುಭವದಲ್ಲಿ ನಿಂತು ಸುಖ ನಿದ್ರೆ ಮಾಡುತ್ತಾ ಇತ್ತು. ನಾವು ಇಬ್ಬರೂ ಮಲಗಿದೆವು. ನಾನು ಅವಳ ಮೈ ತಾಕದಂತೆ ಆಗಾಗ್ಗೆ ಎಚ್ಚರ ವಹಿಸುತ್ತಾ ಇದ್ದೆ. ಆದರೆ ಅವಳಿಗೆ ಇಂತಹ ಯಾವ ಬಿಡೆಯೂ ಇದ್ದಂತೆ ನನಗೆ ಎನಿಸಲಿಲ್ಲ. ಅವಳು ಒಂದು ತರಹ ಈ ಕಾಲದ ಬೋಲ್ಡ್ ಗರ್ಲ್ ಎನ್ನುತ್ತೀವಲ್ಲ ಹಾಗೆ. ಮರದ ಮೇಲೆ ವಾಸವಿದ್ದ ಆ ಪಕ್ಷಿಗಳು, ಅಪರಿಚಿತ ಮನುಷ್ಯ ಪ್ರಾಣಿಗಳು ತಮ್ಮ ನೆಲೆಯ ಪಕ್ಕದಲ್ಲಿಯೇ ತಾವು ನೆಲೆ ಮಾಡಿಕೊಂಡು ಇದ್ದ ಪರಿಣಾಮ ಅವಕ್ಕೆ ಆತಂಕವಾಗಿ ಅವು ಸ್ವಲ್ಪವೂ ಸದ್ದು ಮಾಡದೆ ಮಲಗಿದ್ದವು. ಅವುಗಳ ಮಕ್ಕಳು ಮಾತ್ರ ಕೆಲವು ಸಹ ಕಿರ್ ಪರ್ರೆಂದಾಗ ಆ ಮರಿಗಳ ತಂದೆ ಹಾಗೂ ಆ ತಾಯಿಯರು ರೆಕ್ಕೆ ಪುಕ್ಕ ಒದರಿ ಶಬ್ದ ಮಾಡಿ ಮತ್ತೆ ಮಕ್ಕಳನ್ನು ಸಮಾಧಾನ ಮಾಡಿ ತೆಪ್ಪಗೆ ಮಲಗಿಸುತ್ತಾ ಇದ್ದವು. ಹಾಗೂ ಹೀಗೂ ಮೂರನೇ ಜಾವ ಕಳೆಯಿತು. ಇದ್ದಕ್ಕಿದ್ದಂತೆ ಮೈ ತಣ್ಣಗೆ ಕೊರೆಯುವ ಅನುಭವವಾಯಿತು. ನಾನು ಎದ್ದು ಕುಳಿತೆ. ನಯನಕಾಂತಿ ನನಗಿಂತ ಮೊದಲೇ ಎದ್ದು ಕುಳಿತಿದ್ದಳು. ನಾನು ಕಾಡಿನ ಮನುಷ್ಯ, ಕಾಡಿನ ಮಧ್ಯೆ ಬೆಳೆದವನು, ಜೀವನ ಕಂಡುಕೊಂಡವನು. ನನಗೆಯೇ ಚಳಿಯಾಗುತ್ತಾ ಇರುವಾಗ ಇನ್ನು ಅರಮನೆಯಲ್ಲಿ ಬೆಳೆದ ಸುಕೋಮಲ ರಾಜಕುಮಾರಿ ಈ ನಯನಕಾಂತಿಗೆ ಚಳಿಯಾಗದೆ ಇರುತ್ತದೆಯೇ? ನಾನು ಎದ್ದು ಕುಳಿತು ಕೇಳಿದೆ, ಏಕೆ ರಾಜಕುಮಾರಿ, ತಮಗೆ ನಿದ್ರೆ ಬರಲಿಲ್ಲವೇ ಎಂದು. ಅದಕ್ಕೆ ಅವಳು, ಶ್, ಗಮನವಿಟ್ಟು ಕೇಳು, ಕುದುರೆ ಕೆನೆಯುವ ಸದ್ದು ಕೇಳಿಸ್ತಾ ಇದೆ ಎಂದಳು ಪಿಸುಧ್ವನಿಯಲ್ಲಿ. ನಾನು ಕಿವಿಗಳನ್ನು ಅಗಲ ಮಾಡಿಕೊಂಡು ಕೇಳಿದೆ, ಹೌದು, ಕುದುರೆ ಕೆನೆಯುವ ಹಿಂದೆಯೇ ಹುಲಿಯ ಘರ್ಜನೆ ಸಹ ಕೇಳುತ್ತಾ ಇದೆ ಎಂದೆ. ನಮ್ಮ ವಾಸವಿ ಕಷ್ಟಕ್ಕೆ ಸಿಲುಕಿಕೊಂಡಿದೆ, ಅದನ್ನು ಹುಲಿ ಬೇಟೆಯಾಡಲು ಬಂದಿದೆ ಎಂದಳು ನಯನಕಾಂತಿ. ಅವಳ ಧ್ವನಿಯಲ್ಲಿ ರೋಷವಿತ್ತು. ನಾನು ನಿಧಾನವಾಗಿ ನಮ್ಮ ನೆಲೆಯನ್ನು ಸರಿಸಿ ಕೆಳಗೆ ನೋಡಿದೆ. ಇಲ್ಲ ರಾಜಕುಮಾರಿ, ನಮ್ಮ ವಾಸವಿ ಕುದುರೆ ಆರಾಮವಾಗಿ ನಿದ್ರೆ ಮಾಡುತ್ತಾ ಇದೆ ಎಂದೆ. ಅಂದರೆ ಯಾರೋ ಕುದುರೆ ಸವಾರ ಹುಲಿಯ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದಾನೆ ಎನಿಸುತ್ತದೆ ಎಂದಳು ನಯನಕಾಂತಿ. ಶ್, ಹಾಗೆಯೇ ಕೇಳಿಸಿಕೊಳ್ಳಿ, ಶಬ್ದ ನಮ್ಮ ಕಡೆಗೆಯೇ ಬರುತ್ತಾ ಇದೆ ಎಂದು ನಾನು ಹೇಳಿದ್ದಕ್ಕೂ ನಮ್ಮ ಕುದುರೆ ವಾಸವಿ ಕೆನೆಯುವುದಕ್ಕೂ ಒಂದೇ ಆಯಿತು. ನಾನು ಥಟಕ್ಕನೆ ಕೆಳಗೆ ನೋಡಿದೆ. ಹೊಸ ಕುದುರೆ ವಾಸವಿಯ ಮುಂದೆ ನಿಂತಿತ್ತು. ಅವೆರಡು ಏನೋ ಮಾತನಾಡುತ್ತಾ ಇವೆ ಎನಿಸ್ತಾ ಇತ್ತು. ಎರಡೂ ಸಹ ಕೆನೆಯುತ್ತಾ ಇದ್ದವು. ನಾನು ಅವಳ ಸಂಗಡ ಹೇಳಿದೆ. ಅದಕ್ಕೆ ಅವಳು ತನ್ನ ಖಡ್ಗವನ್ನು ಸೊಂಟಕ್ಕೆ ಸಿಗಿಸಿಕೊಂಡು ಬಿಲ್ಲು ಬಾಣಗಳನ್ನು ಎತ್ತಿಕೊಂಡು ಕೆಳಗೆ ನೋಡಿದಳು.
ಹುಲಿ ಯಾವುದೋ ಕುದುರೆಯನ್ನು ಹಿಂಬಾಲಿಸಿ ಬಂದಿದೆ. ನಮ್ಮ ಕುದುರೆ ಬೆಂಕಿಯ ನಡುವೆ ಇರುವುದನ್ನು ನೋಡಿ ಅದು ಸಹ ಬೆಂಕಿಯ ಒಳಕ್ಕೆ ಹಾರಿ ನಮ್ಮ ವಾಸವಿ ಜೊತೆ ನಿಂತು ತನ್ನ ರಕ್ಷಣೆ ಮಾಡಿಕೊಳ್ಳುತ್ತಾ ಇದೆ ಎಂದಳವಳು. ಹುಲಿ ಕುದುರೆಯನ್ನು ಹಿಂಬಾಲಿಸಿ ಬಂದಿದೆ, ನಾನು ದೃಢವಾದ ಧ್ವನಿಯಿಂದ ಹೇಳಿದೆ. ಹುಲಿಯ ಶಬ್ದ ಕೇಳಿಸ್ತಾ ಇಲ್ಲ, ಅವಳು ಹೇಳಿದಳು. ದುಷ್ಟ ವ್ಯಾಘ್ರ, ಅದು ಮರೆಯಲ್ಲಿ ನಿಂತು ಹೊಂಚು ಹಾಕುತ್ತಾ ಇದೆ. ಅದೇ ಸಮಯ ಸಂದರ್ಭ ನೋಡಿಕೊಂಡು ಕುದುರೆಗಳ ಮೇಲೆ ಹಾರುತ್ತದೆ. ಹಾರುವ ಮೊದಲು ಘರ್ಜಿಸುತ್ತದೆ. ಅದಕ್ಕೆ ನಮ್ಮ ವಾಸನೆ ಬಡಿದಿದೆ. ಆದ್ದರಿಂದ ಅದು ಅನುಮಾನಗೊಂಡು ಸ್ವಲ್ಪ ಆಲೋಚನೆ ಮಾಡುತ್ತಾ ಇದೆ. ನಾನು ಅದನ್ನು ನೋಡಿಕೊಳ್ಳುತ್ತೇನೆ. ನೀವು ನಾನು ಬಾಣ ಹೊಡೆದ ತಕ್ಷಣವೇ ಹುಲಿಯ ವೇಗವನ್ನು ಗಮನಿಸಿ ಅದಕ್ಕೆ ಗುರಿಯಿಟ್ಟು ಬಾಣ ಹೊಡೆಯಬೇಕು ಎಂದು ಹೇಳಿದ ನಾನು ನಮ್ಮ ನೆಲೆಯಿಂದ ಆಚೆ ಬಂದು ಕೊಂಬೆಯ ಮೇಲೆ ತೆವಳಿಕೊಂಡು ಕೊಂಬೆಯ ತುದಿಗೆ ಹೋದವನು ಅರಣ್ಯದ ಶಬ್ದದ ನಡುವೆ ಹುಲಿಯ ಇರುವಿಕೆಯನ್ನು ಸಹ ಅರಿಯುವ ಸಾಹಸ ಮಾಡುತ್ತಾ ಇದ್ದೆ. ಕಾಡು ಸಹ ನನಗೆ ಸಹಕರಿಸುತ್ತಾ ಇತ್ತು. ಮರಗಳ ಎಲೆಗಳು ಹಿಮ ಬಿದ್ದಿದ್ದ ಕಾರಣ ಮರಗಟ್ಟಿದಂತೆ ಆಗಿ ಅಲುಗಾಡುವುದನ್ನು ಕೂಡ ನಿಲ್ಲಿಸಿದ್ದವು. ಜೀರುಂಡೆಗಳು ಅಥವಾ ಕೀಟಗಳು ಸಹ ತಮ್ಮ ಧ್ವನಿ ಅಡಗಿಸಿ ನನಗೆ ಸಹಕಾರ ನೀಡುತ್ತಾ ಇದ್ದವು. ನಾನು ಇದೇ ಮೊದಲು ಹುಲಿಯಂತಹ ಕ್ರೂರ ಮೃಗದ ಮೇಲೆ ಬಾಣ ಪ್ರಯೋಗ ಮಾಡಲು ಹೊರಟಿದ್ದು. ಹುಲಿ ತನ್ನ ಮೇಲೆ ಯಾವ ಕಡೆಯಿಂದ ಬಾಣ ಬಂದಿತೋ ಅಷ್ಟೇ ವೇಗವಾಗಿ ಆ ಕಡೆಗೆ ಹಾರಿ ಶತ್ರುವನ್ನು ಕೊಂದು ನಂತರ ತಾನು ಸಾಯುತ್ತದೆಯಂತೆ ಎಂದು ನನಗೆ ಅಪ್ಪ ಹೇಳಿದ್ದ ಪಾಠ ನೆನಪಿದೆ. ಒಂದೆರಡು ಕ್ಷಣ ನಾನು ಬಾಣವನ್ನು ಬಿಲ್ಲಿಗೆ ಹೂಡಿ ಗುರಿಯನ್ನು ಕಾಯುತ್ತಾ ಇದ್ದೆ. ಅಷ್ಟರಲ್ಲಿ ಹುಲಿ ಘರ್ಜಿಸುವುದು ನನ್ನ ಎಡಭಾಗದ ಪೊದೆಯ ಒಳಗಿನಿಂದ ಕೇಳಿಸಿತು. ಹುಲಿ ಸಿದ್ಧವಾಯಿತು. ಈಗ ಅದು ನೆಲವನ್ನು ತನ್ನ ಮುಂಗಾಲಿನಿಂದ ಕೆರೆಯುತ್ತಾ ಇರಬಹುದು. ಎರಡೂ ಕುದುರೆಗಳು ಬೆಂಕಿಯ ಬೆಳಕಿನಲ್ಲಿ ಇದ್ದಿದ್ದರಿಂದ ನನಗೆ ಬೆಂಕಿಯ ಬೆಳಕು ಹುಲಿಯ ಬರುವಿಕೆಯನ್ನು ತೋರಿಸುತ್ತದೆ ಎಂದು ಖಾತ್ರಿ ಇತ್ತು. ಅಷ್ಟೇ, ಸೊರ್ರೆಂದು ಶಬ್ದ. ಅದರ ಹಿಂದೆಯೇ ಹಳದಿ ಕಂದು ಬಣ್ಣವೊಂದು ಬೆಳಕಿನಲ್ಲಿ ಹೊಳೆಯುತ್ತಾ ಮುಂದೆ ಹಾರುತ್ತಾ ಇರುವುದನ್ನು ಗಮನಿಸಿದ ನಾನು ಆ ಬಣ್ಣ ಮುಂದೆ ತಲುಪುವ ಮೊದಲೇ ನನ್ನ ಬಾಣ ಅಲ್ಲಿಗೆ ತಲುಪುವಂತೆ ಹೊಡೆದೆ. ನಾನು ಯೋಜಿಸಿದ ಗುರಿ ತಪ್ಪಲಿಲ್ಲ. ಹುಲಿಯ ತಲೆಗೆ ನಾಟಿತು. ಹುಲಿ ಬಾಣ ತನ್ನ ಕಡೆಗೆ ಬಂದ ದಿಕ್ಕಿಗೆ, ಅಂದರೆ ನನ್ನ ಕಡೆಗೆ ಹಾರಿ ಬರುತ್ತಾ ಇತ್ತು. ಈಗ ಅವಳ ಬಾಣದ ಸರದಿ. ಪುಸುಕ್ ಎಂಬ ಶಬ್ದ ಅಷ್ಟೆ. ಹುಲಿ ನೆಲದ ಮೇಲೆ ಧಪ್ಪನೆ ಬಿದ್ದು ಹೊರಲಾಡಿ ಚಲನಹೀನವಾಯಿತು. ಕುದುರೆಗಳು ಭಯದಿಂದ ಒಂದೇ ಸಮನೆ ಕೆನೆಯತೊಡಗಿದ್ದವು.
ನಾನು ಸರಸರನೆ ಮರದಿಂದ ಕೆಳಗೆ ಇಳಿದು ವಾಸವಿಯ ಮೈ ಸವರಿದೆ. ಹೊಸ ಕುದುರೆ ಕಡೆಗೆ ನಾನು ಮೈ ಸವರಲು ಕೈ ಹಾಕುವ ಮೊದಲೇ ಆ ಹೊಸ ಕುದುರೆ ನನ್ನ ಕೈ ನೆಕ್ಕಿತು. ನನಗೆ ಹರ್ಷ, ಆಶ್ಚರ್ಯ, ಆನಂದ ಎಲ್ಲವೂ ಒಮ್ಮೆಗೆ ಆಯಿತು. ನಾನು ಜೋರಾಗಿ ಕಿರ್ಚಿದೆ, ವಸುದೇವಾ ಎಂದು. ಅವಳು ಆಗಲೇ ಮರದಿಂದ ಕೆಳಗೆ ಇಳಿದು ಬಂದು ಜೋರಾಗಿ ಗಹಗಹಿಸಿ ನಗಲು ತೊಡಗಿದ್ದಳು. ಅವಳಿಗೆ ಆದಂತಹ ಆನಂದ ಅವಳನ್ನು ಹುಚ್ಚಿಯನ್ನಾಗಿ ಮಾಡಿತ್ತು. ಅವಳ ನಗುವಿಗೆ ಕಾರಣ ವಿಕೃತ ಆನಂದವೋ ಎಂದುಕೊಂಡು ಅವಳ ಕಡೆಗೆ ನೋಡಿದೆ. ಈ ಇಪ್ಪತ್ತೈದನೆಯ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.